ನಮ್ಮ ನಿಮ್ಮ channel fit and cute Kannada ಕಲರಲ್ಲಿ ಬರೆದಿರ್ತಕ್ಕಂತಹ ಸಬ್ಸ್ಕ್ರೈಬ್ ಅನ್ನೋದರ ಮೇಲೆ ಕ್ಲಿಕ್ ಮಾಡಿ, ಹಾಗೆಯೇ ಅದರ ಪಕ್ಕದಲ್ಲಿರ್ತಕ್ಕಂತಹ ಗಂಟೆಯ ಮೇಲೆ ಒತ್ತಿ ನಮ್ಮ ವಿಡಿಯೋಸ್ ಎಲ್ಲರಿಗಿಂತ ಮುಂಚೆ ನೋಡಲು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುಬಾರಕ್ ಅಂತ, ನೀವು ನೋಡ್ತಾ ಇದ್ದೀರಾ fitandcute Kannada. ಇವತ್ತಿನ ಈ ವಿಡಿಯೋನಲ್ಲಿ ನಾನು ಒಂದು ಅದ್ಭುತವಾದಂತಹ ಮೈಂಡ್ ಬ್ಲೋಯಿಂಗ್ ಕರೆಕ್ಟಾಗಿ ಒಂದು 5ರಿಂದ 6 ಕಾಯಿಲೆಗಳು ಹೋಗುತ್ತೆ. ಇದೊಂದು ಟ್ರಿಕ್ ಇಂದ ಇದನ್ನು ಯೂಸ್ ಮಾಡ್ಕೊಂಡ್ರೆ ಅಷ್ಟು ಕಾಯಿಲೆಗಳು ನಮ್ಮ ಹತ್ರ ಬರ್ದಿರ ನಾವು ನೋಡ್ಕೋಬಹುದು. ಅದು ಸಿಂಪಲ್ ಆಗಿ ಮನೆಯಲ್ಲೇ ಸಿಗ್ತಕ್ಕಂತಹ ಐಟಮ್ಸ್ನ ಯೂಸ್ ಮಾಡಿಕೊಂಡು ಆ ಡ್ರಿಂಕ್ನ ನೀವು ತಗೊಳ್ಳೋದಾದ್ರೆ ಸೊ ಹೊಟ್ಟೆ ಮೇಲೆ ಬೊಜ್ಜು ಹೋಗೋದಲ್ಲದೆ ಸೊ ನಿಮ್ಗೆ ಹಲವಾರು ಬೆನಿಫಿಟ್ಸ್ ಸಿಗುತ್ತೆ. ಅವೇನಪ್ಪ ಅಂದ್ರೆ ಈ ವಿಡಿಯೋನ ಕಡೆ ತನಕ ನೋಡ್ತಾ ಇರಿ, ಸೊ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಅದಕ್ಕೂ ಮುಂಚೆ ನಿನ್ನೆ ನಾನೊಂದು ವಿಡಿಯೋ ಮಾಡಿದಾಗ ನಿನ್ನೆದು ಕ್ವಶನ್ಸ್ ಕೇಳಿದ್ದೆ, 2 ಕ್ವಶನ್ಸ್ ಕೇಳಿದ್ದೆ. ಫಸ್ಟ್ ಕ್ವಶನ್ ಏನಂದ್ರೆ, ಸೊ ನಮ್ಮ ಬಾಡಿಯಲ್ಲಿ ಅನ್ವಾಂಟೆಡ್ ಫ್ಯಾಟು ಇಲ್ಲಾಂದ್ರೆ ಏನಾದರೂ ಕೊಲೆಸ್ಟ್ರಾಲ್ ಇದ್ರೆ ವಿತೌಟ್ ಎಕ್ಸಸೈಸ್ ಏನಾದರೂ ಬರ್ನ್ ಮಾಡ್ಕೊಳಕ್ಕೆ ಏನಾದರೂ ಟ್ರಿಕ್ ಇದೆಯಾ ಅಂತ ಕೇಳಿದ್ದೆ. ಸೊ ಹಾಗೆ ಕ್ವಶನ್ ನಂಬರ್ 2 ಏನಂತ ಕೇಳಿದೆ ಅಂದ್ರೆ, ಸೊ ಅದು ನಮ್ಮ ಬಾಡಿಗೆ ತುಂಬಾ ಅವಶ್ಯಕತೆ, ಅದಿಲ್ದಿರ ಇದ್ರೆ ಮನುಷ್ಯ ಬದುಕೋಕ್ಕಾಗಲ್ಲ. ಬಟ್ ಅದನ್ನ ಪೇ ಮಾಡಬೇಕು, ಪೇ ಮಾಡಿ ತಗೋಬೇಕು, ಸ್ವಲ್ಪ ಅಮೌಂಟ್ ಪೇ ಮಾಡಬೇಕು. ಸೊ ಸ್ವಲ್ಪ ಅಮೌಂಟ್ ಪೇ ಮಾಡಿದೀವಿ ಅಂದ್ರೆ ಅದನ್ನ ನಾವು ತಗೋಬಹುದು ಅಂತ ನಾನು ಕ್ವಶನ್ ಹಿಂಟ್ ಕೊಟ್ಟಿದ್ದೆ ನಿಮಗೆ, ಆಯ್ತಾ? ಸೊ ಫಸ್ಟ್ ಕ್ವಶನ್ಗೆ ಆನ್ಸರ್ ಬಂದು ಮೊದಲನೇ ಕ್ವಶನ್ಗೆ ಸೊ ಇಲ್ಲ, ಆ ರೀತಿ ಯಾವುದೇ ರೀತಿಯಾದಂತಹ ಮೆಥಡ್ ಇಲ್ಲ ನಮ್ಮ ಬಾಡಿಯಲ್ಲಿ ಟಾಕ್ಸಿನ್ಸ್ನ ರಿಮೂವ್ ಮಾಡ್ಕೊಳ್ಳೋಕ್ಕೆ, ಹಾಗೆಯೇ ನಮ್ಮ ಬಾಡಿಯಲ್ಲಿ ಬೇಡದೇ ಇರ್ತಕ್ಕಂತಹ ಬ್ಯಾಡ್ ಕೊಲೆಸ್ಟ್ರಾಲ್ನ ಹೋಗ್ಲಾಡಿಸ್ಕೊಳ್ಳೋಕ್ಕೆ. ಸೊ ಆಸ್ ಯೂಶುವಲ್ ನ್ಯಾಚುರಲ್ ಆಗಿ without exercise there is no method, there is no shortcuts ಇರ್ಬೋದು, ಬಟ್ ಶಾರ್ಟ್ಕಟ್ಸ್ ಇಂದ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಅಂತ ನಿಮಗೆ ಗೊತ್ತಿದೆ. ಸೊ ನೆಕ್ಸ್ಟು ಕ್ವಶನ್ಗೆ answer water, correct, water is correct answer. Okay, ಇವತ್ತಿನ ಈ ವಿಡಿಯೋನಲ್ಲಿ ನಾನು ಏನು ತಿಳಿಸ್ಕೊಡ್ತೀನಿ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಓಕೆನಾ? ಸೊ ಅದಕ್ಕೂ ಮುಂಚೆ ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋ ಹಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ, ಆಯಿತಾ? ಸೊ ಇಷ್ಟೆಲ್ಲ ಮಾಡಿದ್ದೀರಾ ಅಂದರೆ ನಿಮಗೂ ನನಗೂ ನಿಮ್ಮ ಕಡೆಯಿಂದ ಒಂಥರ ಎನ್ಕರೇಜ್ಮೆಂಟ್ ಸಿಕ್ಕಂಗೆ ಆಗುತ್ತೆ, ಆಯ್ತಾ? ಓಕೆ, ನಿನ್ನೆ ವಿಡಿಯೋಸ್ಗೆ ಕಮೆಂಟ್ಸ್ ಬಂದಿದೆ, ಅವ್ರ ಹೆಸರು ಸಮೇತ ನಾನು ಓದ್ತೀನಿ ಇಲ್ಲಿ, ಆಯ್ತಾ? ಸೊ ಆನ್ಸರ್ದು ಮಾಡಿದ್ದಾರೆ, ಸಾಕಷ್ಟು ಜನ ಮಾಡಿದ್ದಾರೆ ಆನ್ಸರ್ಸು.
ಓಕೆ, ಸಿರಿ ಶ್ರೀ ಅಂತ ಮಾಡಿದ್ದಾರೆ, ಆನ್ಸರ್ ವಾಟರ್ ಅಂತ ಮಾಡಿದ್ದಾರೆ. Yeah, correct answer is water. Mangala Udupa ಅಂತ ಸಿಂಬಲ್ ಕೊಟ್ಟಿದ್ದಾರೆ, ನೈಸ್ ಅಂತ. ಓಕೆ ಓಕೆ, ದರ್ಶನ್ ಆರ್ ಗೌಡ ಅಂತ ಅವರು ನಮ್ಮ ವಿಡಿಯೋಸ್ ಮಾಡೋ ವಿಧಾನವನ್ನು ಹೊಗಳಿದ್ದಾರೆ, ಆಯ್ತಾ. ಹಾಗೆಯೇ ಅವರು ನನಗೆ ಸಿಲ್ವರ್ ಪ್ಲೇ ಬಟನ್ ಬಂದಿದೆ ಅಲ್ವಾ, ಆ ವಿಡಿಯೋ ನಾನು ಮಾಡಿದ್ದೆ, ಆಯ್ತಾ. ಸೊ ಅದನ್ನ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡಿ ಇನ್ನೊಮ್ಮೆ ಅಂತ ತಿಳಿಸಿದ್ದಾರೆ. ಹಾಗೆ ನೆಕ್ಸ್ಟು ಅದೇ ದರ್ಶನ್ ಆರ್ ಗೌಡ ಅಂತ ಹೇಳ್ತಾರಲ್ವ, ಅವರು ಲೈವ್ ಸೆಷನ್ ಮಾಡಿ ರಾತ್ರಿ 8 ಗಂಟೆಗೆ ಅಂತ ತಿಳಿಸಿದ್ದಾರೆ. ಓಕೆ, it's ನಿಮಗೂ ಒಪಿನಿಯನ್ ಇದ್ದರೆ ನೀವು ರಾತ್ರಿ 8 ಗಂಟೆ ಮೇಲೆ, ಓಕೆ, ನೀವು ಫ್ರೀ ಇದ್ದರೆ ನಿಮಗೂ ಲೈವ್ನಲ್ಲಿ ಕ್ವಶನ್ಸ್ ಕೇಳಬೇಕಂದ್ರೆ ದಯವಿಟ್ಟು ಈ ವಿಡಿಯೋ ಕೆಳಗಡೆ ಕಮೆಂಟಲ್ಲಿ ತಿಳಿಸ್ಕೊಡಿ, ಆಯಿತಾ. ಓಕೆ, ಹೇಮಲತಾ ವಾಟರ್ ಅಂತ ತಿಳಿಸಿದ್ದಾರೆ, correct answer. Okay, P Sunil ಅಂತ ಇವರು ವಾಟರ್ ಅಂತ ತಿಳಿಸಿದ್ದಾರೆ, okay, correct answer. Deepa Patil tip number 1 ಗೊತ್ತಿಲ್ಲ, ಅಂದರೆ ಕ್ವಶನ್ ನಂಬರ್ 1 ಗೊತ್ತಿಲ್ಲ, ಕ್ವಶನ್ ನಂಬರ್ 2 ಬಂದ್ಬಿಟ್ಟು ನೀರು ಅಂತ ತಿಳಿಸಿದ್ದಾರೆ, it's okay, correct answer. Manjushree J lemon ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಅಂತ ಹೇಳಿದ್ದಾರೆ. Okay, it's okay, no problem, answer ಹೇಳಿದ್ದೀನಿ ಇವತ್ತು. ಓಕೆ, ಸೊ ಇಷ್ಟೊಂದು ಕಮೆಂಟ್ಸ್ ಇವತ್ತು ಬಂದಿತ್ತು. ನೆಕ್ಸ್ಟ್ ನಾಳೆ ಕಮೆಂಟ್ಸ್ ಏನೇನು ಬರುತ್ತೆ ಈ ವಿಡಿಯೋಗೆ, ಸೊ ನಾನು ಅದನ್ನು ನಾಳೆ ರೀಡ್ ಮಾಡ್ತೀನಿ. ಓಕೆ ಓಕೆ, ನಿಮಗೂ ಕಮೆಂಟ್ ಮಾಡಬೇಕು ಅನ್ಸುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ. ಓಕೆ, ಬನ್ನಿ ಇವತ್ತಿನ ಈ ವಿಡಿಯೋನ ಓಕೆ ಸ್ವಲ್ಪ ಫಾಸ್ಟಾಗಿ ತಿಳಿಸ್ಕೊಡ್ತೀನಿ, ಯಾಕಂದರೆ ಕತ್ಲಾಗ್ತಿದೆ. Okay okay so okay, first ಈ ನಮ್ಮ ಕಾಯಿಲೆಗಳೆಲ್ಲ ಬರುತ್ತಲ್ಲ, diarrhoea, skin related problems, okay, acne problem, pimples, ಆಯಿತಾ, ಈ ಕೂದಲುಗಳು ಸೊ ಕೆಂಪಗಾಗ್ಬಿಡೋದು, ಮತ್ತು ಕೂದಲು ಉದುರುವುದು, ಸ್ಕಿನ್ ರಿಲೇಟೆಡ್ ಅಲರ್ಜೀಸು, ಇವಕ್ಕೆಲ್ಲ ವೆಯ್ಟ್ ಲಾಸು, ಇವಕ್ಕೆಲ್ಲ ಒಂದು ಸಿಂಪಲ್ ಆಗಿರ್ತಕ್ಕಂತಹ ಒಂದು weightloss ಡ್ರಿಂಕ್, ಅಂದರೆ ಇವೆಲ್ಲಕ್ಕೂ ವರ್ಕ್ ಆಗತಕ್ಕಂತಹ ಒಂದು ಡ್ರಿಂಕ್ ಸಿಂಪಲ್ ಆಗಿ ನಾನು ಹೇಳ್ತೀನಿ, ಆದಷ್ಟು ಬೇಗ ಮುಗಿಸ್ತೀನಿ. ಫಸ್ಟು ವಾಟರ್, ಎಲ್ಲರಿಗೂ ವಾಟರ್ ಬೇಕೇ ಬೇಕು, ವಾಟರ್ ಎಲ್ಲರ ಹತ್ರನೂ ಸಿಕ್ಕೇ ಸಿಗುತ್ತೆ. There is no ವಾಟರಲ್ಲಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇರಲ್ಲ. ಮತ್ತು ಈ ಅಕ್ಕಿ, ಸೊ ಅದು ಬ್ರೌನ್ ರೈಸ್ ಆಗಿರ್ಬೋದು, ವೈಟ್ ರೈಸ್ ಆಗಿರ್ಬೋದು. ಬ್ರೌನ್ ರೈಸ್ ತೊಗೊಂಡ್ರೆ ಒಳ್ಳೆಯದು. ಬ್ರೌನ್ ರೈಸ್ನ ಏನು ಮಾಡಬೇಕಂದ್ರೆ ಒಂದು ಇಷ್ಟು ಅಂದರೆ ಒಂದು 2 ಟೀ ಸ್ಪೂನಷ್ಟು ಬ್ರೌನ್ ರೈಸ್ ತಗೊಂಡು ಒಂದು ಗ್ಲಾಸ್ ಲೋಟ, ಇದು ಮಣ್ಣಿಂದು ಲೋಟ, ಮಣ್ಣಿಂದೇ ಲೋಟ ಯೂಸ್ ಮಾಡಬೇಕು, ಆಯಿತಾ? ಸೊ ಮಣ್ಣಿಂದು ಲೋಟ ತಗೊಂಡು ಅದರಲ್ಲಿ ಒಂದು ಅದು ತುಂಬ ನೀರು ಹಾಕಿ, ಓಕೆ, ಸೊ ಅದರಲ್ಲಿ 2 ಟೀ ಸ್ಪೂನಷ್ಟು ಅಕ್ಕಿ ಹಾಕಬೇಕು. ಅಕ್ಕಿ ಹಾಕ್ಬಿಟ್ಟು ಅದನ್ನು ನೆನೆಗೆ ಬಿಡಬೇಕು. ನೆನೆಗೆ ಬಿಡಬೇಕು ಎಷ್ಟೊತ್ತು? ಸೊ ಅರೌಂಡ್ 5 to 6 hours, ಅಂದರೆ ಇವತ್ತು ರಾತ್ರಿ ನೆನೆಗೆ ಬಿಟ್ಟು ಮಾರ್ನಿಂಗ್ ತಗೋಬೇಕಾಗುತ್ತೆ, ಆಯಿತಾ? ಸೊ ಏನು ಅದು ಅಕ್ಕಿ ಇರುತ್ತಲ್ಲ, ಅದು ವಾಟರ್ನಲ್ಲಿ ಹಾಕಿ, ಓಕೆ, ನೀರು ಹಾಕ್ಬಿಟ್ಟು ಅದನ್ನು ಇಟ್ಬಿಡ್ಬೇಕು ರಾತ್ರಿ. ಮತ್ತು ಬೆಳಗ್ಗೆ ಎದ್ದಿದ್ದೆ ಅಕ್ಕಿ ತೆಗೆದ್ಬಿಟ್ಟು ಶೋಧಿಸ್ಬಿಟ್ಟು ನೀರು ಮಾತ್ರ ತಗೋಬೇಕು. ಈ ರೀತಿ ತಗೊಳ್ಳೋದ್ರಿಂದ ಇವಾಗ ಹೇಳ್ದೆ ಅಲ್ಲ, ಆ ಪ್ರಾಬ್ಲಮ್ಸ್ಗೆಲ್ಲ ಸೊಲ್ಯೂಷನ್ಸ್ ಸಿಗುತ್ತೆ, ಆಯಿತಾ? ಇದನ್ನು ಕಂಟಿನ್ಯೂಸ್ ಆಗಿ 1 to 2 months ಮಾಡಿ, ಅವಾಗ ನಿಮಗೆ ಚೇಂಜಸ್ ಕಂಡು ಬರುತ್ತೆ, ಗೊತ್ತಾಗುತ್ತೆ, ಅರ್ಥ ಆಯ್ತಾ? ಸೊ ನಿಮ್ಗೇನಾದ್ರು ಡೌಟ್ಸ್ ಇದೆ ಅದರ ಬಗ್ಗೆ, ಓಕೆ, ವಾಟ್ಸಪ್ಪಲ್ಲಿ ಅಥವಾ ಈ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಓಕೆ, ನೆಕ್ಸ್ಟು ಲೈವ್ ಬೇಕಿದ್ರೆ ನಿಮಗೆ, ಓಕೆ, ಲೈವ್ ಸೆಷನ್ನು 8 ಗಂಟೆಗೆ ಅಥವಾ ಈ ಟೈಮಿಂಗ್ಸ್ ತಿಳಿಸ್ಕೊಡಿ ನಿಮಗೆ ಲೈವ್ ಸೆಷನ್ಸ್ ಬೇಕಿದ್ರೆ. ಓಕೆ, ಧನ್ಯವಾದಗಳು ಫ್ರೆಂಡ್ಸ್, ನಿಮ್ಮ ದಿನ ಶುಭವಾಗಿರಲಿ. ಇನ್ನೊಂದು ಕ್ವಶನ್ ಇವತ್ತು, ನಾಳೆಗೆ ಕ್ವಶನ್ ನಾನು ಕೇಳ್ತೀನಿ ಇವತ್ತು. ಓಕೆ, ಸೊ ಇದು ಸಿಂಪಲ್ ಆಗಿರುತ್ತೆ, ಯಾರ್ಯಾರು ಆನ್ಸರ್ ಮಾಡಿದಾರೋ ಕಮೆಂಟಲ್ಲಿ ನಾನು ನೋಡ್ತೀನಿ, ನಾಳೆ ಅವ್ರ ಹೆಸರು ವಿಡಿಯೋನಲ್ಲಿ ಹೇಳ್ತೀನಿ, ಅರ್ಥ ಆಯ್ತಾ? ಓಕೆ, ಫಸ್ಟ್ ಕ್ವಶನ್, 1 ಗ್ರಾಮ್ ಕಾರ್ಬೋಹೈಡ್ರೇಟ್ನಲ್ಲಿ ಎಷ್ಟು ಎನರ್ಜಿ ಇರುತ್ತೆ? ಕಿಲೋ ಕ್ಯಾಲೋರೀಸ್, ಎಷ್ಟು ಕಿಲೋ ಕ್ಯಾಲೋರೀಸ್ ಎನರ್ಜಿ ಇರುತ್ತೆ? ಓಕೆ, ಸೊ ಮತ್ತೆ ಹಾಗೇನೆ ಕ್ವಶನ್ ನಂಬರ್ 2, 1 ಗ್ರಾಮ್ ಫ್ಯಾಟ್ನಲ್ಲಿ ಎಷ್ಟು ಕಿಲೋ ಕ್ಯಾಲೋರೀಸ್ ಎನರ್ಜಿ ಇರುತ್ತೆ? ಓಕೆ, ಈ ಕ್ವಶನ್ಗೆ ಆನ್ಸರ್ ನಾಳೆ ನಿಮ್ಮ ಕಡೆಯಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇವತ್ತೇ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ, ಸಾರಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಓಕೆ, ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ನಿಮ್ಮ ದಿನ ಶುಭವಾಗಿರಲಿ. Thank you friends, have a nice day.
ತಪ್ಪದೇ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ.